ಶ್ರೀ ಗುರುಭ್ಯೋ ನಮಃ. ವೇದಾಂತಾಚಾರ್ಯಮಾಚಾರ್ಯ ಭಾಸ್ಕರಂ ಜ್ಞಾನಭಾಸ್ಕರಂ ಧರ್ಮ ಸಂಸ್ಥಾಪಿನಂ ವಂದೇ ಕಾಳಹಸ್ತಂ ಜಗದ್ಗುರುಂ. ಪ್ರಥಮತವಾಗಿ ಆರಾಧ್ಯ ಗುರುಗಳ ಚರಣಾರವಿಂದಗಳಿಗೆ ವಂದಿಸಿಕೊಳ್ಳುತ್ತಾ, ಅವರ ಅನುಗ್ರಹ ಮಂತ್ರಾಕ್ಷತೆಯನ್ನು ಶಿರದಲ್ಲಿ ಧರಿಸಿಕೊಂಡು ಪ್ರಾರ್ಥಿಸಿಕೊಳ್ಳುತ್ತಾ, ಸಕಲ ಕಾರ್ಯಗಳಿಗೂ ಬರುವಂತಹ ಇರುವಂತಹ ವಿಘ್ನವನ್ನು ದೂರೀಕರಿಸುವಂತಹ ಮಹಾಗಣಪತಿಯ ಅನುಗ್ರಹವನ್ನು ಬೇಡಿಕೊಳ್ಳುತ್ತಾ, ವೇದಿಕೆಯನ್ನ ಅಲಂಕರಿಸಿರುವಂತಹ ಗಣ್ಯರೇ, ಸೇರಿರುವಂತಹ ಶ್ರದ್ಧೆಯ ತಾಯಂದಿರೇ, ಗೌರವಾನ್ವಿತ ಹಿರಿಯರೇ, ಸಹೃದಯರೇ, ಎಲ್ಲರ ಹೃದಯ ಕಮಲದಲ್ಲಿ ಸನ್ನಿಹಿತನಾದಂತಹ ಭಗವಂತನ ಚೈತನ್ಯಕ್ಕೆ ನಾನು ಶಿರವಾಗಿ ವಂದಿಸಿಕೊಳ್ಳುತ್ತಾ, ಇವತ್ತು ಕೈಕಂಬ ಚೌತಿಯಿಂದಲೇ ಪ್ರಖ್ಯಾತಿಯನ್ನು ಪಡೆದಿರುವಂತಹ ಗಣೇಶೋತ್ಸವ ಸಮಿತಿ ಕೈಕಂಬ ಇದರ ನಲವತ್ತೆರಡನೇ ವರ್ಷದ ಗಣೇಶ ಚತುರ್ಥಿಯ ಈ ಒಂದು ಹಬ್ಬದಲ್ಲಿ ನಾವೆಲ್ಲ ಸೇರಿದ್ದೇವೆ. ಆಶೀರ್ವಚನದ ನುಡಿ ಅಂತ ಹೇಳಿದರು. ಬಂಧುಗಳೇ, ನಮ್ಮ ಸಂಸ್ಕೃತಿ ಎಷ್ಟು ಅದ್ಭುತ ಅಂತ ಕೇಳಿದ್ರೆ, ಸಪ್ತಶತಿಯಲ್ಲಿ ಒಂದು ಮಾತು ಬರ್ತದೆ, ಜ್ಞಾತ್ವಾ ಕರ್ಮಾಣಿ ಕುರುವೀತ ಹ್ಯಗುರುವಾಣೋ ವಿನಶ್ಯತಿ ಎಂಬುದಾಗಿ. ಅಂದ್ರೆ ನಮ್ಮ ಆಚಾರಗಳು ಆಚಾರಗಳೇನಿವೆ, ನಮ್ಮ ಸಂಸ್ಕೃತಿಗಳೇನಿವೆ, ಸಂಪ್ರದಾಯಗಳೇನಿವೆ, ಅವುಗಳನ್ನೆಲ್ಲ ಆಚರಿಸುವ ಮೊದಲು ಜ್ಞಾತ್ವಾ ತಿಳ್ಕೊಳ್ಬೇಕು. ನೀನು ನಿನ್ನ ಕೆಲಸ ಕಾರ್ಯಗಳೇನಿವೆ, ಏನನ್ನ ಮಾಡ್ತಾ ಇದ್ದಿ, ಅವುಗಳನ್ನೆಲ್ಲ ಅರಿತು ನಾವು ಕರ್ಮಾಂಗಗಳನ್ನ ಮಾಡಬೇಕು. ಜ್ಞಾತ್ವಾ ಕರ್ಮಾಣಿ ಕುರುವೀತ ಅಂತ. ಬಹುಶಃ ಇವತ್ತು ಗಣೇಶ ಚತುರ್ಥಿಯನ್ನ ಆಚರಿಸ್ತಾ ಇದ್ದೇವೆ. ಹಾಗಾದ್ರೆ ತಿಳ್ಕೊಳ್ಬೇಕಂದ್ರೆ ಏನು ಮಾಡಬೇಕು? ಪ್ರಶ್ನೆ ಮಾಡಬೇಕು. ಅದು ಏನು, ಅದು ಹೇಗೆ, ಯಾಕೆ ಎಂಬುದರ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡಬೇಕು. ಆ ಪ್ರಶ್ನೆ ಹೇಗಿರಬೇಕು ಅಂತ ಕೇಳಿದ್ರೆ, ಆಚಾರ್ಯ ಶಂಕರರು ಸಾಧನಾ ಪಂಚಕದಲ್ಲಿ ಅದ್ಭುತವಾಗಿ ಹೇಳ್ತಾರೆ, ದುಸ್ತರ್ಕಾಂ ಸುವಿರಮ್ಯತಾಂ ಶ್ರುತಿಮತಸ್ತರ್ಕೋನ ಸಂಧೀಯತಾಂ. ಪ್ರಶ್ನೆ ಹೇಗಿರಬೇಕಂದ್ರೆ ಉತ್ತರವನ್ನ ಹುಡುಕುವ ಸಲುವಾಗಿ ನಮ್ಮ ಪ್ರಶ್ನೆ ಇರಬೇಕು. ಕೆಲವೊಂದಷ್ಟು ಪ್ರಶ್ನೆ ಮಾಡ್ತಾರೆ, ಏನು ಖಂಡನೆಯನ್ನೇ ಮಾಡ್ತಾ ಹೋಗ್ತಾರೆ. ಕೆಲವೊಂದು ಸಂಪ್ರದಾಯಗಳನ್ನ ಖಂಡಿಸ್ತಾ ಪ್ರಶ್ನೆ ಮಾಡ್ತಾರೆ. ಇದರಿಂದ ಏನು ಪ್ರಯೋಜನ ಇಲ್ಲ. ಯಾಕಂದ್ರೆ ನಮ್ಮ ಸಂಪ್ರದಾಯಗಳನ್ನ, ಆಚಾರಗಳನ್ನ ನಾವು ಖಂಡಿಸ್ತಾ ಖಂಡಿಸ್ತಾ ಹೋದ್ರೆ ಇದರ ಪರಿಣಾಮ ನಮ್ಮ ಮುಂದಿನ ಪೀಳಿಗೆಯ ಶ್ರದ್ಧಾಳುಗಳ ಮೇಲೆ ಬೀಳುತ್ತದೆ. ಯಾಕಂದ್ರೆ ಅವರು ಆಚರಿಸಬೇಕಾದಂತಹ ಆಚರಣೆಗಳು, ನಮ್ಮ ಸಂಪ್ರದಾಯಗಳ ಮೇಲಿರುವಂತಹ ನಂಬಿಕೆ, ಶ್ರದ್ಧೆ ಕುಂಠಿತ ಆಗ್ತಾ ಹೋಗ್ತದೆ. ಹಾಗಾಗಿ ಹೇಳಿರುವಂಥದ್ದು ದುಸ್ತರ್ಕಾನ್ ಸುವಿರಮ್ಯತಾಂ.
ತರ್ಕ ಮಾಡಬೇಕು ಯಾವ ರೀತಿಯಾಗಿ? ದುಸ್ತರ್ಕವನ್ನ ಬಿಡಿ. ಶ್ರುತಿ ಮತ ತರ್ಕೋನ ಸಂಧೀಯತಾಂ. ಶ್ರುತಿ ಅಂದ್ರೆ ವೇದ, ವೇದ ಅಂದ್ರೆ ಜ್ಞಾನ ರಾಶಿ ಅಂತ ಹೇಳಿದ್ದಾರೆ. ಹಾಗಾಗಿ ಜ್ಞಾನ ಸಂಬಂಧಿಯಾಗಿರುವಂತಹ ತರ್ಕವನ್ನ, ಪ್ರಶ್ನೆಯನ್ನ ಮಾಡಿ. ಇವತ್ತು ಗಣಪತಿಯ ಚತುರ್ಥಿಯನ್ನ ಆಚರಿಸ್ತಾ ಇದ್ದೇವೆ. ನಮಗೆಲ್ಲ ಗೊತ್ತೇ ಇದೆ ಏನು, ಗಣಪತಿಯನ್ನ ಮಣ್ಣಿನ ಮೂರ್ತಿಯಲ್ಲಿ ನಾವು ಆರಾಧನೆಯನ್ನ ಮಾಡುವಂಥದ್ದು. ಕಥೆ ಎಲ್ರಿಗೂ ಗೊತ್ತೇ ಇದೆ ಪುರಾಣದ್ದು. ಪಾರ್ವತೀ ದೇವಿಯು ತನ್ನ ದೇಹದ ಕೊಳೆಯಿಂದ, ಮಣ್ಣಿನಿಂದ ಒಂದು ಮೂರ್ತಿಯನ್ನು ಮಾಡ್ತಾಳೆ. ಆ ಮೂರ್ತಿಗೆ ಜೀವ ಚೈತನ್ಯವನ್ನ ತುಂಬಿ ಗಣಪತಿ ಅಂತ ನಮಗೆ ಅನುಗ್ರಹಿಸ್ ಅನುಗ್ರಹಿಸ್ತಾಳೆ ಅಂತ. ಭಗವಂತನನ್ನು ನಾವು ಕೊಂಡಾಡಬೇಕಿದ್ರೆ, ಧ್ಯಾನ ಮಾಡಬೇಕಿದ್ರೆ ಏನು ಹೇಳ್ತೇವೆ? ವಿಶುದ್ಧ ಜ್ಞಾನ ದೇಹಾಯ ಅಂತ ಹೇಳ್ತೇವೆ ಗಣ ಭಗವಂತನನ್ನ. ಹಾಗೆ ಸಚ್ಚಿದಾನಂದ ರೂಪಾಯ ಅಂತ ಅವನನ್ನ ಕೊಂಡಾಡ್ತೇವೆ ನಾವು. ವಿಶುದ್ಧಿ ಅಂದ್ರೆ ವಿಶೇಷವಾದಂತಹ ಶುದ್ಧಿ, ಜ್ಞಾನ, ವಿಶೇಷವಾದಂತಹ ಜ್ಞಾನದಿಂದ ಕೂಡಿದಂತಹ ದೇಹವುಳ್ಳವನು ಗಣಪತಿ ಅಂತಾದ್ರೆ, ಇಲ್ಲಿ ಒಂದು ಪ್ರಶ್ನೆ ಬಂತು, ಪಾರ್ವತೀ ದೇವಿಯ ಕೊಳೆಯಿಂದ ಒಂದು ಮೂರ್ತಿ ಆಯಿತು ಅಂತಾದ್ರೆ ಇದನ್ನು ಹೇಗೆ ಅರ್ಥ ಮಾಡಿಕೊಳ್ಳುವಂಥದ್ದು? ಯಾಕಂದ್ರೆ ಪುರಾಣದ ಅಲಂಕಾರಿಕವಾದಂತಹ ಹೇಳಿಕೆಗಳನ್ನ ನೇರವಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಕಷ್ಟ. ಹಾಗಾಗಿ ಇದನ್ನ ಯಾವ ರೀತಿಯಾಗಿ ಶಾಸ್ತ್ರಕಾರರು ಹೇಳ್ತಾರಂದ್ರೆ, ಪಾರ್ವತೀ ದೇವಿ ಅಂತ ಹೇಳಿದ್ರೆ ಇಡೀ ಪ್ರಕೃತಿಯ ತಾಯಿ ಇದ್ದ ಹಾಗೆ, ಪ್ರಕೃತಿ ಮಾತೆ ಪಾರ್ವತಿ. ಈ ಪ್ರಕೃತಿಯ ಮೇಲ್ಮೈ ಪದರವಾಗಿರುವಂತಹ ಪೃಥ್ವಿ ತತ್ವವನ್ನೇ ಪಾರ್ವತೀ ದೇವಿಯ ದೇಹದ ಕೊಳೆ ಅಂತ ಹೇಳಿರುವಂಥದ್ದು. ಹಾಗಾಗಿ ಈ ಪೃಥ್ವಿ ತತ್ವದ ಅಧಿಷ್ಠಾತೃವಾಗಿರುವಂತಹ ಮಣ್ಣ ಮಣ್ಣಿನಿಂದ ಗಣಪತಿಯನ್ನ ಮಾಡಬೇಕು. ಪಾರ್ವತಿಯ ದೇಹದ ಕೊಳೆ ಮಣ್ಣು ಅಂತಾಯಿತು, ಗಣಪತಿಗೂ ಮಣ್ಣಿಗೂ ಏನು ಸಂಬಂಧ? ಯಾಕೆ ಗಣಪತಿಯನ್ನೇ ಮಾಡಬೇಕು ಕೇಳಿದ್ರೆ, ನಮಗೆ ಷಟ್ಚಕ್ರ ಅಂದ್ರೆ ನಮ್ಮ ದೇಹದಲ್ಲಿ ಷಟ್ಚಕ್ರಗಳಿವೆ. ಆ ಷಟ್ಚಕ್ರದಲ್ಲಿ ಆಗಮಶಾಸ್ತ್ರಗಳು ಏನು ಹೇಳ್ತದೆ ಕೇಳಿದ್ರೆ, ಮೂಲಾಧಾರ ಎನ್ನುವಂಥದ್ದು ಗಣಪತಿಯ ಧಾಮ. ಈ ಮೂಲಾಧಾರ ಎನ್ನುವಂಥದ್ದು ಏನು ಕೇಳಿದ್ರೆ, ಇದು ಪೃಥ್ವಿ ತತ್ವಾತ್ಮಕವಾಗಿದೆ ಅಂತ ಶಾಸ್ತ್ರ ಹೇಳುವಂಥದ್ದು. ಆ ದೃಷ್ಟಿಯಿಂದ ಗಣಪತಿಗೂ ಮಣ್ಣಿಗೂ ಒಂದು ಸಂಬಂಧವನ್ನ ಶಾಸ್ತ್ರಕಾರರು ಕಲ್ಪಿಸ್ತಾರೆ. ಬಹುಶಃ ಇವತ್ತು ಗಣಪತಿಯನ್ನ ಆರಾಧನೆಯನ್ನ ಮಾಡ್ತಾ ಇದ್ದೇವೆ. ಕವಿ ಎಷ್ಟು ಅದ್ಭುತವಾಗಿ ಹೇಳ್ತಾನಂದ್ರೆ, ಶ್ರದ್ಧೆ ಇಲ್ಲದ ಪೂಜೆ ಕಾಗದದ ಕುಸುಮ ಇದ್ದಂತೆ. ಅಂದ್ರೆ ಭಗವಂತನನ್ನ ಆರಾಧನೆ ಮಾಡಬೇಕಿದ್ರೆ ಶ್ರದ್ಧೆ ಅತ್ಯಂತ ಮುಖ್ಯ. ಕಾಗದದ ಕುಸುಮ, ಕಾಗದದ ಹೂವನ್ನು ನೋಡ್ತೇವೆ, ಯಾವುದೇ ದುಂಬಿಗಳು ಬಂದು ಅಲ್ಲಿ ಮಕರಂದವನ್ನ ಹೀರ್ಲಿಕ್ಕೆ ಬರುವುದಿಲ್ಲ. ಆ ಹಾಗೆಯೇ ಭಗವಂತನನ್ನ ನಾವು ಪೂಜಿಸಬೇಕಿದ್ರೆ ನಮ್ಮಲ್ಲಿ ಶ್ರದ್ಧೆ ಭಕ್ತಿ ಇಲ್ಲ ಅಂತಿದ್ರೆ ಯಾವುದೇ ಭಗವಂತ ಬಂದು ನಮಗೆ ಅನುಗ್ರಹಿಸಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಇವತ್ತು ನೀವೆಲ್ಲ ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಭಗವಂತನನ್ನ ಆರಾಧಿಸ್ತಾ ಇದ್ದೀರಾ.
ಭಾವೇಶು ವಿದ್ಯತೆ ದೇವಃ. ಭಗವಂತ ನಮ್ಮ ನಮ್ಮ ಭಾವನೆಗನುಗುಣವಾಗಿ ನಮಗೆ ಅನುಗ್ರಹಿಸ್ತಾನೆ. ಯಾವ ಯಾವ ದೃಷ್ಟಿಯಿಂದ ಯಾವ ಯಾವ ಭಾವನೆಯಿಂದ ನಾವು ಭಗವಂತನನ್ನ ಆರಾಧನೆ ಮಾಡ್ತೇವೋ ಅದೇ ಪ್ರಕಾರವಾಗಿ ನಮಗೆ ಭಗವಂತ ಅನುಗ್ರಹಿಸ್ತಾನೆ. ಜೊತೆಗೆ ಶ್ರದ್ಧೆ ಅಂತ ಹೇಳಿದ್ರೆ ಆಸ್ತಿಕ್ಯ ಭಾವ ಶ್ರದ್ಧಾ. ದೇವರಿದ್ದಾನೆ, ನನ್ನನ್ನು ಅನುಗ್ರಹಿಸ್ತಾನೆ, ನಾನು ಪೂಜಿಸುವುದು ಬರಿಯ ಮಣ್ಣಿನ ಕಲ್ಲಿನ ವಿಗ್ರಹ ಅಲ್ಲ, ಬದಲಾಗಿ ಭಗವತ್ ಚೈತನ್ಯ ಪೂರಿತವಾದ ಒಂದು ಸ್ವರೂಪ ಅಂತ ನಾವು ಆರಾಧಿಸಿದ್ರೆ ಮಾತ್ರ ಅದು ಶ್ರದ್ಧೆ ಮತ್ತು ಭಕ್ತಿ ಅಂತ ಶಾಸ್ತ್ರ ಹೇಳಿರುವಂಥದ್ದು. ಹಾಗಾಗಿ ಗಣಪತಿಯನ್ನ ಮಣ್ಣಿನಿಂದ ನಿರ್ಮಾಣ ಮಾಡಿಕೊಂಡು ಆ ಗಣಪತಿಯನ್ನ ನಿನ್ನೆಯಿಂದ ಹಿಡಿದು ಇಲ್ಲಿಯ ಪರ್ಯಂತ ಬಹಳ ಶ್ರದ್ಧೆಯಿಂದ ಆರಾಧನೆಯನ್ನ ಮಾಡ್ತಾ ಬಂದಿದ್ದೇವೆ. ಹಾಗೆ ಇನ್ನೊಂದು ಪ್ರಶ್ನೆ ಮೂಡುತ್ತದೆ, ಏನಂದ್ರೆ ಗಣಪತಿಯನ್ನ ವಿಸರ್ಜನೆ. ಈಗ ಸಭಾ ಕಾರ್ಯಕ್ರಮ ಕೂಡ ಅದೇ, ಗಣಪತಿಯನ್ನ ವಿಸರ್ಜನೆ ಮಾಡುವ ಸಲುವಾಗಿ ಧಾರ್ಮಿಕ ಸಭಾ ಕಾರ್ಯಕ್ರಮ ಅಂತ ಹೇಳಿದ್ರು. ಯಾಕೆ ಗಣಪತಿಯನ್ನ ನೀರಲ್ಲಿ ವಿಸರ್ಜನೆ ಮಾಡಬೇಕು? ನಾವೆಲ್ಲ ಭಗವಂತನ ಒಂದು ಮೂರ್ತಿಯನ್ನ ಯಾವಾಗ ವಿಸರ್ಜನೆ ಮಾಡ್ತೇವೆ ಕೇಳಿದ್ರೆ, ಒಂದ ಆ ಮೂರ್ತಿ ಭಿನ್ನ ಆಗಬೇಕು, ಅಂಗಾಂಗಗಳು ನ್ಯೂನ ಆಗಬೇಕು, ಜೀರ್ಣ ಆಗಬೇಕು, ಅಥವಾ ಇನ್ನು ಮುಂದೆ ನನಗೆ ಇಷ್ಟೆಲ್ಲ ವ್ಯವಸ್ಥೆಯಿಂದ ಪೂಜಿಸಲಿಕ್ಕೆ ಕಷ್ಟ, ನೈವೇದ್ಯ ಮಾಡಲಿಕ್ಕೆ ಕಷ್ಟ ಅಂತ ಆದಾಗ ಆ ವಿಗ್ರಹವನ್ನ ಹೆಚ್ಚಾಗಿ ನಾವು ಜಲಾಶಯಗಳಲ್ಲಿ ವಿಸರ್ಜನೆಯನ್ನ ಮಾಡ್ತೇವೆ. ಆದರೆ ಗಣಪತಿಯ ಮಣ್ಣಿನ ಮೂರ್ತಿಯ ವಿಷಯದಲ್ಲಿ ಹಾಗಲ್ಲ. ಸರ್ವಾಂಗ ಪರಿಪೂರ್ಣನಾದಂತಹ ಭಗವಂತನನ್ನ ಪೂಜಿ ಪೂಜಿಸಲಿಕ್ಕೆ ಶಕ್ತಿ ಇದ್ರೂ ಸಹ ಅವನನ್ನ ನಾವು ವಿಸರ್ ವಿಸರ್ಜಿಸ್ತೇವೆ. ಯಾಕೆ ಹೀಗೆ? ಯಾಕಂದ್ರೆ ಒಂದು ಕಡೆ ಪ್ರೌಢಶಾಲೆಯಲ್ಲಿ ಹೀಗೆ ಒಂದು ಪ್ರಶ್ನೆ ಬಂತು. ಮಕ್ಕಳು ಹಿಂದಿನ ದಿನ ಗಣಪತಿಯನ್ನು ಅದ್ದೂರಿಯಾಗಿ ವಿಸರ್ಜನೆ ಮಾಡಿದ್ರು. ವಿಸರ್ಜನೆ ಮಾಡಿ ಶಾಲೆಗೆ ಬಂದ ವಿದ್ಯಾರ್ಥಿಗಳಿಗೆ ಕೆಲವೊಂದಷ್ಟು ಕುಚೇಷ್ಟೆ ಮಾಡುವಂತಹ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡ್ತಾರೆ, ಏನಂದ್ರೆ ನಿಮ್ಮ ದೇವರನ್ನ ನೀರಲ್ಲಿ ಮುಳುಗಿಸಿ ಆಯ್ತಾ ಅಂತ, ನೀರು ಪಾಲು ಮಾಡಿ ಆಯ್ತಾ ಅಂತ ಕೇಳ್ತಾರೆ. ಪಾಪ ಮಕ್ಕಳಿಗೆ ಉತ್ತರ ಕೊಡ್ಲಿಕ್ಕೆ ಆಗ್ಲಿಲ್ಲ. ಅದ್ರ ಬಗ್ಗೆ ಗೊತ್ತಿದ್ರೆ ಏನೋ ಉತ್ತರ ಕೊಡ್ತಾ ಇದ್ರೇನೋ, ಮಕ್ಕಳಿಗೆ ಉತ್ತರ ಕೊಡ್ಲಿಕ್ಕೆ ಆಗದೆ ಅಲ್ಲಿ ಜಗಳದ ವಾತಾವರಣ ಸೃಷ್ಟಿಯಾಯಿತು. ಬಹುಶಃ ಇವತ್ತು ನಮಿಗೂ ಅಷ್ಟೇ ಇದೇ ಪ್ರಶ್ನೆಯನ್ನ ನಮ್ಮ ಮನಸ್ಸಲ್ಲೂ ಮೂಡಿಸಿಕೊಂಡ್ರೆ ಅದಕ್ಕೆ ಉತ್ತರ ಹುಡುಕುವಂಥದ್ದು ಸ್ವಲ್ಪ ಕಷ್ಟ ಅಂತ ಅನಿಸ್ತದೆ. ಯಾಕೆ ಗಣಪತಿಯನ್ನ ನೀರಲ್ಲೇ ಬಿಡಬೇಕು? ಒಂದು ರೀತಿಯ ಉತ್ತರವನ್ನ ಕೊಡಬಹುದು. ಹೇಗಂದ್ರೆ, ಗಣಪತಿ ಅಂತ ಹೇಳಿದ್ರೆ ಪಾಪ ಪರಿಹಾರವನ್ನ ಮಾಡುವಂತಹ ಭಗವಂತ. ಒಂದು ವೇಳೆ ಅವನನ್ನ ನಾವು ನೀರಲ್ಲಿ ಬಿಟ್ವಿ ಅಂತ ಆದ್ರೆ ನಮಗೆಲ್ಲ ಪಾಪ ಪರಿಹಾರ ಆಗ್ತದೆ ಅಂತ ಒಂದು ಉತ್ತರವನ್ನು ಕೊಡಬಹುದು. ಆದ್ರೆ ಇದಷ್ಟು ಸಮಂಜಸ ಅಂತ ಅನಿಸುವುದಿಲ್ಲ. ಪಾಪ ಪರಿಹಾರಕವಾದ ಭಗವಂತರನ್ನೆಲ್ಲರನ್ನ ನೀರಲ್ಲಿ ಬಿಟ್ಟರೆ ಹಾಗೆ ಆಗ್ತದಾ? ಅಲ್ಲ. ಆದ್ರೆ ಈ ಒಂದು ಪ್ರಶ್ನೆಗೆ ನಾವು ಉತ್ತರವನ್ನ ಹೇಗೆ ಹುಡುಕಬೇಕು ಅಂತ ಕೇಳಿದ್ರೆ, ಯಾವುದೇ ಬುದ್ಧಿಭೂಮಿಕೆಯಲ್ಲಿ ಹುಡುಕಿದ್ರೆ ಸಿಗ್ಲಿಕ್ಕಿಲ್ಲ. ನಮ್ಮದಾದಂತಹ ಕಲ್ಪನಾ ಲೋಕದಲ್ಲಿ ಹುಡುಕಿದ್ರೂ ಸಿಗುವುದು ಕಷ್ಟ. ಆದ್ರೆ ಯೋಗ ಭೂಮಿಯಲ್ಲಿ ಹುಡುಕಿದ್ರೆ ಇದಕ್ಕೆ ತಕ್ಕದಾದಂತಹ ಒಂದು ಉತ್ತರವನ್ನ ನಾವು ಹುಡುಕಬಹುದು. ಯಾಕಂದ್ರೆ ಯೋಗಿಗಳು ಏನು ಮಾಡ್ತಾರೆ ಕೇಳಿದ್ರೆ, ಮನಸ್ಸನ್ನ ಏಕಾಗ್ರತೆಗೊಳಿಸ್ತಾ ಷಟ್ಚಕ್ರಗಳನ್ನ ಸಾಧನೆಯನ್ನ ಮಾಡಿ ಅದನ್ನ ಜಾಗೃತಗೊಳಿಸ್ತಾರೆ. ಆವಾಗಲೇ ಹೇಳಿದ ಹಾಗೆ ಮೂಲಾಧಾರ ಎನ್ನುವಂಥದ್ದು ಗಣಪತಿಯ ಧಾಮ ಅಂತ ಹೇಳಿದೆ. ಈ ಮೂಲಾಧಾರದಲ್ಲಿ ಗಣಪತಿಯನ್ನ ಆರಾಧನೆಯನ್ನ ಮಾಡುತ್ತಾ ಮೂಲಾಧಾರದ ಮೇಲಿರುವಂತಹ ಮಣಿಪುರ ಎನ್ನುವಂತಹ ಸ್ಥಾನದಲ್ಲಿ ಆ ಗಣಪತಿಯನ್ನ ಮನೋಲಯ ಮಾಡುತ್ತಾರೆ. ಈ ಮಣಿಪೂರಕ ಎನ್ನುವಂಥದ್ದು ಜಲತತ್ವದ ಒಂದು ಸ್ಥಾನ. ಪೃಥ್ವಿ ತತ್ವವನ್ನ ಜಲತತ್ವದಲ್ಲಿ ಲೀನ ಮಾಡುವುದರಿಂದ ನಮ್ಮ ತಾಪತ್ರಯಗಳು ಪರಿಹಾರ ಆಗ್ತದೆ ಅಂತ ಅವರೊಂದು ಕಲ್ಪನೆ. ಹಾಗೆಯೇ ಇದೆಲ್ಲ ಯಾರಿಗೆ ಸಾಧ್ಯ ಕೇಳಿದ್ರೆ ಮನಸ್ಸನ್ನ ಏಕಾಗ್ರತೆಗೊಳಿಸಿ ಷಟ್ಚಕ್ರವನ್ನ ಸಾಧನೆ ಮಾಡುವಂಥವರಿಗೆ ಸಾಧ್ಯ. ಸಾಮಾನ್ಯ ಮನುಷ್ಯರು, ನಮ್ಮಂಥ ಸಾಮಾನ್ಯರು ಏನು ಮಾಡಬೇಕು, ಹೇಗೆ ಇದನ್ನು ನಾವು ನಮ್ಮ ಜೀವನದಲ್ಲಿ ಕಲ್ಪನೆ ಮಾಡುವಂಥದ್ದು ಕೇಳಿದ್ರೆ, ಅದಕ್ಕೋಸ್ಕರ ನಮಗೆ ಅಂತರಂಗದ ಭಾವನೆಗಳು ಅರ್ಥ ಆಗುವುದಿಲ್ಲ, ಅಲ್ಲಿ ಆಗುವಂತಹ ಕಾರ್ಯಗಳು ತಿಳಿಯುವುದಿಲ್ಲ. ಅದಕ್ಕೋಸ್ಕರ ಆ ಯೋಗಿಗಳು ಒಂದು ಉಪದೇಶವನ್ನ ಮಾಡ್ತಾರೆ. ಏನಂದ್ರೆ, ಪೃಥ್ವಿ ತತ್ವದ ಅಧಿಷ್ಠಾತೃವಾಗಿರುವಂತಹ ಮಣ್ಣಿನ ಗಣಪತಿಯನ್ನ ಮಾಡಿ ಜಲತತ್ವದ ಅಧಿಷ್ಠಾತೃವಾಗಿರುವಂತಹ ಶುದ್ಧವಾದಂತಹ ಜಲಾಶಯಗಳಲ್ಲಿ ವಿಸರ್ಜನೆಯನ್ನ ಮಾಡುವುದರಿಂದ ಪೃಥಿವೀತೋ ಜಲೇಲೀನಂ ವಿಭಾವ್ಯಾಂತರ ಮಹರ್ಷಿಭಿಃ ಯಸ್ಯಾರ್ಪ್ಯತೆ ಜಲಾಧಾರೆ ಬಹಿಃ ಪಾರ್ಥಿವ ವಿಗ್ರಹ. ಅಂದ್ರೆ ಹೇಗೆ ನಮ್ಮ ದೇಹದ ಒಳಗೆ ಷಟ್ಚಕ್ರದಲ್ಲಿರುವಂತಹ ಮೂಲಾಧಾರದ ಆ ಪೃಥಿವೀ ತತ್ವವು ಜಲತತ್ವದಲ್ಲಿ ಲೀನವಾಗ್ತದೋ ಅದೇ ರೀತಿ ಬಹಿ ಹೊರಗಡೆ ಪಾರ್ಥಿವ ವಿಗ್ರಹವನ್ನ ಮಣ್ಣಿನಿಂದ ಮಾಡಿದಂತಹ ಗಣಪತಿಯನ್ನ ಜಲಾಧಾರದಲ್ಲಿ ವಿಸರ್ಜನೆ ಮಾಡುವುದರಿಂದ ನಮಗೆಲ್ಲ ತಾಪತ್ರಯಗಳು ನಿವಾರಣೆ ಆಗ್ತದೆ, ಮನೋಭೀಷ್ಟಗಳು ಸಿದ್ಧಿಸ್ತದೆ ಅಂತ ಅವರ ಒಂದು ಉಪದೇಶ. ಇದೆಲ್ಲ ಯಾವಾಗ ಸಿದ್ಧಿಸ್ತದೆ? ಭಾವೇಶು ವಿದ್ಯತೆ ದೇವಃ ಅಂತ ಏನು ಹೇಳಿದೆ, ನಮ್ಮ ನಮ್ಮ ಭಾವನೆಗಳ ಅನುಗುಣವಾಗಿ ಇವೆಲ್ಲ ಸಿದ್ಧಿಸಲಿಕ್ಕೆ ಸಾಧ್ಯ. ಬಹುಶಃ ಇವತ್ತು ಶ್ರದ್ಧೆಯಿಂದ ಭಕ್ತಿಯಿಂದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಮಹಾಗಣಪತಿಯನ್ನ ಆರಾಧನೆ ಮಾಡಿದ್ದಾರೆ. ನಮಗೊಂದು ಪ್ರಶ್ನೆ ಬರ್ಬೋದು, ಯಾಕೆ ನಾನು ಮನೆಯಲ್ಲೇ ಆರಾಧನೆ ಮಾಡುವುದಲ್ವಾ, ಸಾರ್ವಜನಿಕವಾಗಿ ಸಾಮೂಹಿಕವಾಗಿ ಯಾಕೆ ಆರಾಧನೆ ಮಾಡಬೇಕು, ಏನು ಪ್ರಯೋಜನ ಅಂತ. ಬಹುಶಃ ನಾವು ಹೇಳುವುದಾದ್ರೆ, ನನ್ನ ಮನೆಯಲ್ಲಿ ನಾನು ಬೆಳಕನ್ನ ದೀಪವನ್ನ ಹಚ್ಚಿದೆ ಅಂತಾದ್ರೆ ಆ ಬೆಳಕು ನನ್ನ ಪರಿಸರದಲ್ಲಿ ನನ್ನ ಮನೆಯಲ್ಲಿ ಮಾತ್ರ ಬೆಳಕನ್ನ, ಒಂದು ಬಲ್ಬ್ ಬೆಳಕನ್ನ ಕೊಡ್ತದೆ. ಅದೇ ಬೆಳಕನ್ನ ಅದೇ ಬಲ್ಬನ್ನ ಹೊರಗೆ ಹಚ್ಚಿದ್ರೆ, ನಾನು ಒಬ್ಬ ಹಚ್ಚಿದ್ರೆ ಸ್ವಲ್ಪ ಬೆಳಕನ್ನ ಕೊಡ್ತದೆ. ನನ್ನಂತೆಯೇ ಸಾವಿರಾರು ಮಂದಿ ಶ್ರದ್ಧಾಳುಗಳು ಬಂದು ಅಂತಹ ಬೆಳಕನ್ನ ಹಚ್ಚಿದ್ರೆ ಇಡೀ ಲೋಕಕ್ಕೆ ಬೆಳಕನ್ನ ಕೊಡ್ತದೆ. ಆ ದೃಷ್ಟಿಯಿಂದ ಇವತ್ತು ಕೈಕಂಬದಲ್ಲಿರುವಂತಹ ಸಾವಿರಾರು ಮಂದಿ ಶ್ರದ್ಧಾಳುಗಳು ಇಡೀ ಲೋಕಕ್ಕೆ ಬೆಳಕನ್ನ ಪಸರಿಸ್ತಾರೆ ಅಂತ ಈ ಒಂದು ಕಾರ್ಯಕ್ರಮ ನೋಡಿದ್ರೆ ಗೊತ್ತಾಗ್ತದೆ. ಸಾರ್ವಜನಿಕ ನೆಲೆಯಲ್ಲಿ ನಲವತ್ತ ಎರಡನೇ ವರ್ಷದ ಗಣೇಶ ಚತುರ್ಥಿಯನ್ನ ಆಚರಿಸ್ತಾ ಇದ್ದಾರೆ. ಯಾಕಂದ್ರೆ ಮಾತೊಂದುಂಟು, ಏನು ಕೇಳಿದ್ರೆ, ಗಣಪತಿಯನ್ನ ವಿಸರ್ಜನೆಯನ್ನ ಮಾಡಬೇಕಿದ್ರೆ ಗಣಪತಿಯ ಕೈಯಲ್ಲಿ ಮೋದಕ, ವಿಸರ್ಜನೆ ಮಾಡುವವರ ಕೈಯಲ್ಲಿ ಮಾದಕ ಅಂತ ಕೆಲವು ಕಡೆ ಕೇಳ್ತೇವೆ. ಬಹುಶಃ ನಮ್ಮ ಕೈಕಂಬದ ಜನತೆಯನ್ನು ನೋಡುವುದಾದ್ರೆ ಇಲ್ಲಿಯ ಯುವ ಜನತೆ ಯಾವುದೇ ತ್ರೀ ಡಿ ಸಂಸ್ಕೃತಿಗೆ ಒಳಗಾಗಲಿಲ್ಲ. ತ್ರೀ ಡಿ ಅಂತ ಹೇಳಿದ್ರೆ ಒಂದು ಡಿಸ್ಕೋ, ಇನ್ನೊಂದು ಡ್ರಿಂಕ್ಸ್, ಇನ್ನೊಂದು ಡ್ರಗ್ಸ್. ಇಲ್ಲಿಯ ಯುವ ಜನತೆ ಯಾವುದೇ ತ್ರೀ ಡಿ ಸಂಸ್ಕೃತಿಗೆ ಒಳಗಾಗದೆ ಯಾವುದೇ ವೈನ್ ಸಂಸ್ಕೃತಿಯ ವಾರಸುದಾರರು ಕೈಕಂಬದ ಯುವಜನತೆ ಅಲ್ಲ, ಡಿವೈನ್ ಸಂಸ್ಕೃತಿಯ ವಾರಸುದಾರರು ನೀವಾದ ಕಾರಣ ಇವತ್ತು ನಲವತ್ತೆರಡನೇ ವರ್ಷದ ಚತುರ್ಥಿಯನ್ನು ನೀವು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀರಿ ಅಂತ ಅನಿಸ್ತದೆ. ಭಗವಂತನ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ. ಯಾಕಂದ್ರೆ ಮಳೆ ಬಂತು, ಇಳೆ ತಂಪಾಯಿತು. ಮಹಾಗಣಪತಿಯ ಮೆರವಣಿಗೆ ಹೋಗಬೇಕಿದ್ರೆ ಎಲ್ಲರೂ ಯಾವುದೇ ಪಾದರಕ್ಷೆಯನ್ನು ಹಾಕದೆ ಆ ಗಣಪತಿಯನ್ನ ನಾವು ಸ್ತುತಿ ಮಾಡ್ತಾ ಭಜಿಸ್ತಾ ನಾವು ಕರ್ಕೊಂಡು ಹೋಗಬೇಕಿದ್ರೆ ಮಹಾಗಣಪತಿ ಅನುಗ್ರಹ ಮಾಡ್ತಾ ಇದ್ದಾನೆ, ನಿಮಗೆ ಯಾವುದೇ ತೊಂದರೆ ಆಗಬಾರದು ಅಂತ ಹೇಳಿ ತಂಪು ಮಾಡ್ತಾ ಇದ್ದಾನೆ ಅಂತ ಅನಿಸ್ತದೆ. ಹಾಗಾಗಿ ಭಗವಂತನ ಅನುಗ್ರಹ ಸದಾ ನಿಮಗೆ ಇರಲಿ. ಇನ್ನೊಂದು ಮುಖ್ಯವಾದಂತಹ ವಿಷಯ, ಯಾಕಂದ್ರೆ ಚೌತಿ ಆಯಿತು, ಮರುದಿವಸದಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುವಂಥದ್ದು ಏನು ಕೇಳಿದ್ರೆ, ಮೊನ್ನೆ ಅಷ್ಟೇ ನೋಡಿದೆ, ಒಬ್ಬ ವ್ಯಕ್ತಿ ನೀರಲ್ಲಿ ಬಿದ್ದಿರ್ತಾನೆ. ಬಿದ್ದವನು ಭಗವಂತ ಕಾಪಾಡೋ ನನ್ನನ್ನು ಅಂತ ಕೇಳ್ತಾ ಇರ್ತಾನೆ, ಯಾರೂ ಬರುವುದಿಲ್ಲ. ಕೊನೆಯಲ್ಲಿ ಗಣಪತಿ ಬರ್ತಾನೆ. ಗಣಪತಿ ಬಂದು ಏನ್ ಮಾಡ್ತಾನೆ ಕೇಳಿದ್ರೆ ನೃತ್ಯ ಮಾಡ್ತಾನೆ. ಆವಾಗ ನೀರಲ್ಲಿ ಬಿದ್ದವನು ಹೇಳ್ತಾನೆ, ಅಯ್ಯ ಗಣಪತಿ, ನಾನು ಮುಳುಗ್ತಾ ಇದ್ದೇನೆ, ಸಾಯ್ತಾ ಇದ್ದೇನೆ, ನನ್ನನ್ನು ಮೇಲೆತ್ತಬೇಕು ನೀನು ಅಂತ ಕೇಳಿಕೊಂಡಾವಾಗ ಗಣಪತಿ ಹೇಳ್ತಾನೆ, ಮೊನ್ನೆ ಮೊನ್ನೆ ನನ್ನನ್ನು ನೀರಿಗೆ ಬಿಡಬೇಕಿದ್ರೆ ನೀವೆಲ್ಲ ಕುಣಿದುಕೊಂಡು ಹೋದ್ರಲ್ವಾ, ಇವಾಗ ನೀನು ನೀರಲ್ಲಿದ್ದಿ, ನಾನು ಕುಣಿತೇನೆ ಅಂತ ಹೇಳ್ತಾನೆ. ಇದು ಒಂದು ಸಲಕ್ಕೆ ನಮಗೆ ಸಂತೋಷ ಆಗ್ತದೆ, ಖುಷಿ ಆಗ್ತದೆ, ತಮಾಷೆ ಅಂತ ಅನಿಸ್ತದೆ. ಗಣಪತಿ ಕುಣಿತಾ ಇದ್ದಾನೆ, ನಾವು ನೀರಲ್ಲಿದ್ದೇವೆ ಅಂತ. ಬಹುಶಃ ಇದನ್ನೇ ನಾವು ಸರಿಯಾಗಿ ಅರ್ಥೈಸಿಕೊಂಡ್ರೆ ನಮ್ಮ ನಮ್ಮ ಶ್ರದ್ಧಾ ಕೇಂದ್ರಗಳನ್ನ ಅಥವಾ ನಮ್ಮ ನಮ್ಮ ಭಗವಂತನನ್ನ ನಾವೇ ಅಣಕಿಸಿದಂತಾಗ್ತದೆ. ಇದು ಮುಂದಿನವರಿಗೆ ನಾವು ಮಾಡಿಕೊಟ್ಟ ಹಾಗೆ ಆಗ್ತದೆ. ಯಾಕಂದ್ರೆ ನಮ್ಮ ಮುಂದಿನ ಪೀಳಿಗೆಯವರೂ ಸಹ ಇದೇ ರೀತಿ ಚೌತಿಯನ್ನ ಅಥವಾ ನಾಗರ ಪಂಚಮಿಯನ್ನ ಅಥವಾ ನವರಾತ್ರಿ ಉತ್ಸವಗಳನ್ನ ಆಚರಿಸಬೇಕು ಅಂತಿದ್ರೆ ಅವರಲ್ಲೂ ಸಹ ನಾವು ಇದೇ ಪ್ರಕಾರವಾದಂತಹ ಶ್ರದ್ಧೆಯನ್ನ, ನಂಬಿಕೆಯನ್ನ ಉಳಿಸಬೇಕು ಅಂತ ಈ ಒಂದು ಕಿವಿ ಮಾತನ್ನ ಹೇಳ್ತಾ, ಯಾಕಂದ್ರೆ ಮುಂದೆ ಧಾರ್ಮಿಕ ಉಪನ್ಯಾಸವನ್ನ ನೀಡಲಿಕ್ಕಿದ್ದಾರೆ, ಅವರಿಗೋಸ್ಕರ ಅವಕಾಶವನ್ನ ಮಾಡ್ತಾ ಇಲ್ಲಿ ಸೇರಿರುವಂತಹ ಎಲ್ಲರೂ ಮುಖ್ಯವಾಗಿ ಹೇಳಬೇಕಾದದ್ದು ಏನಂದ್ರೆ, ಕಾರ್ಯಕರ್ತರನ್ನ ಎಲ್ಲಿ ಹೋದರೂ ಅವರನ್ನು ಗುರುತಿಸಬೇಕು. ಅನೇಕ ಮಂದಿ ಸ್ವಯಂ ಸೇವಕರಿದ್ದಾರೆ, ಅನೇಕ ಮಂದಿ ಕೊಡುಗೆ ದಾನಿಗಳಿದ್ದಾರೆ. ಅವರ ಒಂದು ಪರಿಶ್ರಮದಿಂದಾಗಿ, ದಾನಿಗಳು ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂತಹ ತನ್ನ ಸಂಪತ್ತನ್ನ ತಾನೂ ಅನುಭವಿಸ್ತಾ ಸತ್ಕಾರ್ಯಕ್ಕೆ ವಿನಿಯೋಗ ಮಾಡ್ತಾ ಭಗವಂತನ ಅನುಗ್ರಹ ಇರಲಿ ಅಂತ ಹೇಳುವವರು ದಾನಿಗಳು. ಜೊತೆಗೆ ಸ್ವಯಂ ಸೇವಕರಿದ್ದೀರಾ, ಕಾರ್ಯಕರ್ತರಿದ್ದೀರಾ, ಇಲ್ಲಿ ಈ ರೀತಿಯಾದಂತಹ ಅಚ್ಚುಕಟ್ಟಿನ ವ್ಯವಸ್ಥೆ ಆಗಬೇಕು ಅಂತಿದ್ರೆ ಅದು ಕಾರ್ಯಕರ್ತರ ಕೊಡುಗೆ. ಯಾವುದೇ ಶಾಲು ಫೋಟೋಕ್ಕೆ ನೀವು ಯಾರು ಬಯಸಿ ಬಂದವರಲ್ಲ, ಬದಲಾಗಿ ಗಣಪತಿಯ ಅನುಗ್ರಹ, ಭಗವಂತನ ಅನುಗ್ರಹ ಇರಲಿ ಅಂತ ನೀವು ಬಂದದರ ಸಲುವಾಗಿ ಇವತ್ತು ಈ ಗಣಪತಿಯ ಚೌತಿ ವಿಜೃಂಭಣೆಯಿಂದ ಆಗ್ತಾ ಇದೆ. ಮುಂದೆಯೂ ಸಹ ಇದೇ ರೀತಿ ಆಗಲಿ, ಎಲ್ಲರೂ ಸೇರಲಿ, ಎಲ್ಲರ ಮನಸ್ಸಿನಲ್ಲಿರುವಂತಹ ಆಶೋತ್ತರಗಳು ಈಡೇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಈ ಒಂದು ಸಂಘಟನೆಯ ಏನೆಲ್ಲ ಯೋಜನೆಗಳಿವೆ, ಯೋಚನೆಗಳಿವೆ, ಅವುಗಳಿಗೆ ಬರುವಂತಹ ವಿಘ್ನಗಳು ಅಂತಿದ್ರೆ ಅದೆಲ್ಲವನ್ನ ಭಗವಂತ ಪರಿಮಾರ್ಜನೆ ಮಾಡಿಕೊಟ್ಟು ಆಯಸ್ಸು, ಆರೋಗ್ಯ ಜೊತೆಗೆ ನೆಮ್ಮದಿಯುತವಾದಂತಹ ಜೀವನವನ್ನು ನಡೆಸುವಂತಹ ಯೋಗಭಾಗ್ಯವನ್ನು ಅನುಗ್ರಹಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿ ನಿಮ್ಮನ್ನೆಲ್ಲ ಹರಸ್ತಾ ನಾವು ವಿರಮಿಸ್ತೇವೆ. ನಮಸ್ಕಾರ.